ಮುಗಿಸ್ಕೊಂಡು ಪರೀಕ್ಷೆ ಬರೆಯೋದಕ್ಕೆ ವಧು ಒಬ್ಬರು ಬಂದಿರುವಂಥದ್ದು ಎಲ್ಲರೂ ಹುಬ್ಬೇರುವಂತೆ ಮಾಡಿದೆ. ಮಾಂಗಲ್ಯ ಧಾರಣೆ ಆಗ್ತಾ ಇದ್ದಂತೆ ಪರೀಕ್ಷಾ ಕೇಂದ್ರಕ್ಕೆ ವಧು ದೌಡಾಯಿಸಿ ಬಂದಿದ್ದಾರೆ. ಅದೇ ದಿನ ಪರೀಕ್ಷೆ ಕೂಡ ಇತ್ತು, ಇತ್ತ ಮದುವೆಯಾಯಿತು. ಇದರ ಜೊತೆ ಜೊತೆಗೆ ಪರೀಕ್ಷೆಗೂ ಕೂಡ ಅವರು ಹಾಜರಾಗಿ ಎಲ್ಲರಿಗೆ ಮಾದರಿಯಾಗಿದ್ದಾರೆ. ಅಂತಿಮ ವರ್ಷದ ಬಿಕಾಂ ಇನ್ಕಮ್ ಟ್ಯಾಕ್ಸ್ ಪರೀಕ್ಷೆ ಇತ್ತು, ಪರೀಕ್ಷೆಗೆ ಹಾಜರಾಗಿದ್ದಾರೆ. Hassan ನಗರದ ಚನ್ನಪಟ್ಟ ಬಡಾವಣೆಯ kavana ಪರೀಕ್ಷೆಗೆ ಹಾಜರಾಗಿದ್ದಾರೆ. Hassan ದ ಗುಡ್ಡೇನಹಳ್ಳಿಯ ದಿನೇಶ್ ಜೊತೆಯಲ್ಲಿ ಇವತ್ತು ಬೆಳಗ್ಗೆ ಮದುವೆಯಾಗಿತ್ತು. ಮುಹೂರ್ತ ಮುಗಿತಾ ಇದ್ದಂತೆ ಪರೀಕ್ಷಾ ಕೇಂದ್ರಕ್ಕೆ kavana ಅವರು ದೌಡಾಯಿಸಿ ಬಂದಿದ್ದಾರೆ. ಈ ಮೂಲಕವಾಗಿ ಮದುವೆ ಕೂಡ ಆಯಿತು. ಅದರ ಜೊತೆ ಜೊತೆಗೆ ತಮ್ಮ ಶಿಕ್ಷಣ ಜೀವನಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆಯಾಗದಂತೆ ನೇರವಾಗಿ ಅಲ್ಲಿಂದ ಪರೀಕ್ಷಾ ಕೇಂದ್ರಕ್ಕೆ ದೌಡಾಯಿಸಿ ಬಂದರು. ಪರೀಕ್ಷೆ ಮುಗಿಸಿ ಎಲ್ರಿಗೂ ಕೂಡ ಮಾದರಿಯಾಗಿದ್ದಾರೆ. ಅನೇಕರು ಆ ಅನೇಕ ಪರೀಕ್ಷೆಗಳನ್ನು ಇಡೀ ಪರೀಕ್ಷೆಯನ್ನೇ ತಪ್ಪಿಸೋದು ಕೂಡ ಉಂಟು. ಈ ನಡುವೆ ಒಂದೇ ಒಂದು ಪರೀಕ್ಷೆಯನ್ನು ಕೂಡ ತಪ್ಪಿಸಿಕೊಳ್ಳದೆ kavanaರವರು ಪರೀಕ್ಷಾ ಕೇಂದ್ರಕ್ಕೆ ಅದೇ ಒಂದು ವಧುವಿನ ವೇಷದಲ್ಲಿ ಬಂದು ಪರೀಕ್ಷೆ ಬರೆದಿರುವಂಥದ್ದು ಸಾಕಷ್ಟು ಪ್ರಶಂಸೆಗೆ ಪಾತ್ರವಾಗ್ತಾ ಇದೆ. ಅದೇ ರೀತಿಯಾಗಿ ಮಹಿಳೆಯರಿಗೆ ಎಷ್ಟೊಂದು ಶಿಕ್ಷಣ ಇಂಪಾರ್ಟೆಂಟ್ ಅನ್ನುವಂತಹ ವಿಚಾರ ಕೂಡ ಇದರಿಂದ ಬಯಲಾಗುತ್ತೆ.
ಓಕೆನಾ ಸರ್?